ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಈ ಸಪ್ತಾಹದ ಕೊನೆಯ ದಿನ. ಉದ್ಯೋಗಸ್ಥರಲ್ಲಿ ಕೆಲವರಿಗೆ ಅವಧಿಗೆ ಮೊದಲೇ ಕೆಲಸ ಮುಗಿಸುವ ಸಮಾಧಾನ ಇದ್ರೆ ಇನ್ನು ಕೆಲವರಿಗೆ ಮುಗಿಸುವ ಆತರ. ಉದ್ಯಮಗಳ ಪ್ರಗತಿಗೆ ಹಾನಿ ಇಲ್ಲ. ಮಹಿಳೆಯರ ಉದ್ಯಮ ಅಭಿವೃದ್ಧಿ. ವೃಷಭ ರಾಶಿ. ಸರ್ವತೋಮುಖ ಅಭಿವೃದ್ಧಿಯ ಲಕ್ಷಣಗಳು ಗೋಚರ. ಉದ್ಯೋಗಸ್ಥರು ಕರ್ತವ್ಯ ಪಾಲನೆಯಲ್ಲಿ ಯಶಸ್ಸು ಕಾಣುತ್ತಾರೆ. ಉದ್ಯಮಗಳ ಅಭಿವೃದ್ಧಿ ಅಬಾಧಿತ. ವಸ್ತ್ರ, ಸಿದ್ಧ ಉಡುಪುಗಳು ಹಾಗೂ ಪಾದರಕ್ಷೆ ವ್ಯಾಪಾರಿಗಳಿಗೆ ಹೇರಳ ಲಾಭ. ಮಿಥುನ ರಾಶಿ. ಆತಂಕದ ಕಾಲ ಕಳೆದು ನೆಮ್ಮದಿಯ ಪರ್ವ ಆರಂಭ. ಉದ್ಯೋಗದಲ್ಲಿ ಪ್ರತಿಭೆ, ಕಾರ್ಯ ಸಾಮರ್ಥ್ಯಕ್ಕೆ ಗೌರವ. ಕೃಷಿ ಕ್ಷೇತ್ರದಲ್ಲಿ ಮುಂದುವರೆದ ಬೆಳವಣಿಗೆ. ಧಾರ್ಮಿಕ ಸಾಹಿತ್ಯ ಅಧ್ಯಯನದಲ್ಲಿ ಆಸಕ್ತಿ. ಕಟಕ ರಾಶಿ. ಪ್ರತಿಭೆ ತೋರಲು ಸರಿಯಾದ ಪರಿಸರಕ್ಕೆ ಪ್ರವೇಶ. ಉದ್ಯೋಗ ಸ್ಥಾನದಲ್ಲಿ ಕ್ರಿಯೆಗೆ ಉತ್ತೇಜಿಸುವ ವಾತಾವರಣ. ಒಡೆಯರು ನೌಕರರ ನಡುವೆ ಸಂಬಂಧ ಸುಧಾರಣೆ. ಪ್ರಾಪ್ತ ವಯಸ್ಕರಿಗೆ ವಿವಾಹ ನಿಶ್ಚಯ. ಸಿಂಹರಾಶಿ. ಎಲ್ಲಾ ವಿಭಾಗಗಳಲ್ಲೂ ಶಿಸ್ತುಬದ್ಧವಾಗಿ ಕಾರ್ಯನಿರ್ವಹಿಸುವುದ ತೃಪ್ತಿ. ನಿಗದಿತ ಕಾರ್ಯಗಳು ಅವಧಿಗೆ ಮೊದಲೇ ಮುಕ್ತಾಯ. ಸರ್ಕಾರಿ ನೌಕರರಿಗೆ ಹಿತಾನುಭವ. ಉದ್ಯಮಿ ಮಹಿಳೆಯರಿಗೆ ಸಂತೃಪ್ತಿಯ ವಾತಾವರಣ. ಕನ್ಯಾ ರಾಶಿ. ಎಲ್ಲಾ ಯೋಜನೆಗಳನ್ನ ಯಾವುದೇ ವಿಘ್ನ ಇಲ್ಲದೆ ಸಕಾಲದಲ್ಲಿ ಅನುಷ್ಠಾನಕ್ಕೆ ತಂದ ತೃಪ್ತಿ. ಉದ್ಯೋಗ ಮತ್ತು ಉದ್ಯಮಗಳಲ್ಲಿ ಕಾರ್ಯನಿಷ್ಠೆಗೆ ಪ್ರತಿಫಲ. ಹೊಸ ಪರಿಚಿತರಿಂದ ಸಹಾಯ. ಮನೆಯ ವಾಸ್ತು ಸುಧಾರಣೆಗೆ ಕ್ರಮ. ಹಿರಿಯರ ಆರೋಗ್ಯ ಉತ್ತಮ. ತುಲಾರಾಶಿ. ಕಾರ್ಯ ಸಂಬಂಧ ದೂರ ಪ್ರಯಾಣ. ಉದ್ಯೋಗಸ್ಥರಿಗೆ ವಿಭಾಗ ಬದಲಾವಣೆ. ನಿಕಟ ಬಂಧುಗಳಿಂದ ಸಕಾಲದಲ್ಲಿ ಸಹಾಯ. ವಿವಾಹಾಸಕ್ತರಿಗೆ ಸಮರ್ಪಕ ಜೋಡಿ ಲಭಿಸುವ ಭರವಸೆ. ಆರೋಗ್ಯ ತಕ್ಕ ಮಟ್ಟಿಗೆ ಉತ್ತಮ. ವೃಶ್ಚಿಕ ರಾಶಿ. ಉದ್ಯೋಗ ಸ್ಥಾನದಲ್ಲಿ ಕಾರ್ಯಕ್ಷಮತೆಗೆ ವಿಶೇಷ ಮನ್ನಣೆ. ಉದ್ಯಮಗಳಲ್ಲಿ ಸೌಹಾರ್ದದ ವಾತಾವರಣ. ಲೇವಾದೇವಿ ವ್ಯವಹಾರದಿಂದ ಪ್ರತಿಕೂಲ ಪರಿಣಾಮ. ದೀರ್ಘದ ಅವಧಿಯಲ್ಲಿ ಉಳಿತಾಯದ ಯೋಜನೆಗಳಲ್ಲಿ ಹೂಡಿಕೆ. ಧನುರಾಶಿ. ವಿವಿಧ ಮೂಲಗಳಿಂದ ವರಮಾನದಲ್ಲಿ ಏರಿಕೆ. ಉದ್ಯೋಗ ಸಂಬಂಧಿ ಕಾರ್ಯಗಳು ಅವಧಿಗೆ ಮೊದಲೇ ಮುಕ್ತಾಯ. ಪಾಲುದಾರಿಕಾ ಉದ್ಯಮ ಆರಂಭ. ಕೃಷಿ ಕ್ಷೇತ್ರದಲ್ಲಿ ಪ್ರಗತಿ. ತೃಪ್ತಿಕರ ವಸ್ತ್ರ, ಶೋಕಿ ಪದಾರ್ಥ ವ್ಯಾಪಾರಿಗಳಿಗೆ ಆದಾಯ ಹೆಚ್ಚಳ. ಮಕರ ರಾಶಿ. ನಿರೀಕ್ಷಿಸದಕ್ಕಿಂತ ಸುಲಭವಾಗಿ ಕಾರ್ಯಗಳು ಸಾಧನೆ. ಉದ್ಯೋಗ ಸ್ಥಾನದಲ್ಲಿ ಹಿತಕರ ವಾತಾವರಣ. ವೃತ್ತಿಪರರಿಗೆ ನಿಗದಿತ ಸಮಯಕ್ಕೆ ಕಾರ್ಯ ಮುಗಿಸಿದ ಸಮಾಧಾನ. ವಿದ್ಯುತ್ ಸಾಧನಗಳ ಖರೀದಿಗೆ ಧನವ್ಯಯ. ಹಿರಿಯರ ಆರೋಗ್ಯ ಸುಧಾರಣೆ. ಕುಂಭರಾಶಿ. ಸಹೋದ್ಯೋಗಿ ವೃಂದದ ಉತ್ತೇಜನದಿಂದ ಇನ್ನಷ್ಟು ಕಾರ್ಯಗಳಿಗೆ ಸಜ್ಜು. ಉದ್ಯಮದ ಉತ್ಪನ್ನಗಳಿಗೆ ಹಾಗೂ ಮುದ್ರಣ ಸಾಮಗ್ರಿಗಳಿಗೆ ವ್ಯಾಪಕ ಬೇಡಿಕೆ. ಯಂತ್ರೋಪಕರಣಗಳ ವ್ಯಾಪಾರಿಗಳಿಗೆ ಲಾಭದ ಕಾಲ. ಕೊನೆಯದಾಗಿ ಮೀನರಾಶಿ. ನಿಯೋಜಿತ ಕಾರ್ಯಗಳು ಶೀಘ್ರವಾಗಿ ಮುಕ್ತಾಯವಾಗುತ್ತವೆ. ಹೊಸ ಸೇವೆಗಳನ್ನು ಆರಂಭಿಸಲು ಆಸಕ್ತಿ ಇರುತ್ತದೆ. ಸರ್ಕಾರಿ ಕಾರ್ಯಗಳಲ್ಲಿ ಅನುಕೂಲಕರ ಸ್ಪಂದನ. ಸಾಮಾಜಿಕ ರಂಗದಲ್ಲಿ ಗೌರವ ವೃದ್ಧಿ. ಕೃಷಿ ಉತ್ಪನ್ನಗಳ ಪ್ರಮಾಣ ವೃದ್ಧಿ. ಹಿರಿಯರ ಸಂಗಾತಿಯ ಮಕ್ಕಳ ಆರೋಗ್ಯ ವೃದ್ಧಿ. ವ್ಯಾಪಾರ ನಿಮಿತ್ತ ಪ್ರಯಾಣ ಸಂಭವ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.